ಆ ಆ ಆ ಆ ಆ ಮೋಡ ಕಪ್ಪು, ಕಾರಿರುಳು ಕಪ್ಪು, ದಟ್ಟಡವಿಯೊಡಲು ಕಪ್ಪು. ಆ ಮೋಡ ಕಪ್ಪು, ಕಾರಿರುಳು ಕಪ್ಪು, ದಟ್ಟಡವಿಯೊಡಲು ಕಪ್ಪು. ಕರಿಮೋಡದಿಂದ ಮಳೆ ಹನಿಯು ಬರದೆ ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು. ಆ ಮೋಡ ಕಪ್ಪು, ಕಾರಿರುಳು ಕಪ್ಪು, ದಟ್ಟಡವಿಯೊಡಲು ಕಪ್ಪು. ಕರಿಮೋಡದಿಂದ ಮಳೆ ಹನಿಯು ಬರದೆ ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು. ಮುಂಗುರುಳು ಕಪ್ಪು, ಕುಡಿ ಹುಬ್ಬು ಕಪ್ಪು, ಚಿಗುರೊಡೆದ ಮೀಸೆ ಕಪ್ಪು. ಮುಂಗುರುಳು ಕಪ್ಪು, ಕುಡಿ ಹುಬ್ಬು ಕಪ್ಪು, ಚಿಗುರೊಡೆದ ಮೀಸೆ ಕಪ್ಪು. ಅವ ಕಪ್ಪು ಬಣ್ಣ, ಇವ ಬಿಳಿಯ ಬಣ್ಣ, ಈ ಭೇದ ಭಾವ ತಪ್ಪು, ಈ ಭೇದ ಭಾವ ತಪ್ಪು. ಕೋಗಿಲೆಯ ಬಣ್ಣ ಕಪ್ಪಾದರೇನು, ಅದು ನುಡಿವ ರಾಗ ಇಂಪು. ಕಾಡಿಗೆಯು ಕೂಡ ಕಪ್ಪಾದರೇನು, ಕಣ್ಣಾಲಿಗಳಿಗೆ ತಂಪು, ಕಣ್ಣಾಲಿಗಳಿಗೆ ತಂಪು. ಆ ಮೋಡ ಕಪ್ಪು, ಕಾರಿರುಳು ಕಪ್ಪು, ದಟ್ಟಡವಿಯೊಡಲು ಕಪ್ಪು. ಕರಿಮೋಡದಿಂದ ಮಳೆ ಹನಿಯು ಬರದೆ ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು. ಆ ತ್ವಚೆಯ ಬಣ್ಣ ಸೆಳೆವಾಗ ಕಣ್ಣ ತೊಗಲಾಗ ಕಂಡ ಹಗಲು. ಆ ತ್ವಚೆಯ ಬಣ್ಣ ಸೆಳೆವಾಗ ಕಣ್ಣ ತೊಗಲಾಗ ಕಂಡ ಹಗಲು. ಎದೆಯೊಳಗೆ ಇಳಿದು ಮಳೆ ಬಿಲ್ಲ ನೋಡು, ರಂಗಾದ ಮನದ ಮುಗಿಲು, ರಂಗಾದ ಮನದ ಮುಗಿಲು. ಬಿಳಿಯಾದರೇನು ಕರಿಯಾದರೇನು ತಿಳಿಯಾದ ಭಾವವಿರಲಿ. ಬಿಳಿಯಾದರೇನು ಕರಿಯಾದರೇನು ತಿಳಿಯಾದ ಭಾವವಿರಲಿ.
ಹೊಳೆ ಹೊಳೆವ ಕಣ್ಣ ಮರೆಯಲ್ಲಿ ನಿಂತು ಬಗೆ ಬಗೆಯ ಬಣ್ಣ ನಗಲಿ, ಬಗೆ ಬಗೆಯ ಬಣ್ಣ ನಗಲಿ. ಆ ಮೋಡ ಕಪ್ಪು, ಕಾರಿರುಳು ಕಪ್ಪು, ದಟ್ಟಡವಿಯೊಡಲು ಕಪ್ಪು. ಕರಿಮೋಡದಿಂದ ಮಳೆ ಹನಿಯು ಬರದೆ ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು, ಮುತ್ತಾಗದೆಂದು ಚಿಪ್ಪು.